ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಬೆಳ್ಳೂರು ಗ್ರಾಮದಲ್ಲಿ ಪುರಾತನ ದೇವಾಲಯ ಶ್ರೀ ಮುತ್ಯಾಲಮ್ಮ ದೇವಿ, ಶ್ರೀ ಪಟಾಲಮ್ಮ ದೇವಿ ಮತ್ತು ಶ್ರೀ ಚೌಡೇಶ್ವರಮ್ಮ ದೇವಿ ದೇವಾಲಯ ಜೀರ್ಣೋದ್ಧಾರ, ವಿಮಾನ ಗೋಪುರ, ಅಶ್ವತ್ಥಕಟ್ಟೆ ಪ್ರತಿಷ್ಠಾಪನೆ ಮಹೋತ್ಸವ, ಸಹಸ್ರಾರು ಭಕ್ತರ ದರ್ಶನ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಪುರಾತನ ದೇವಾಲಯಗಳ ಊರು ಬೆಳ್ಳೂರು ಗ್ರಾಮದಲ್ಲಿ ಶ್ರೀ ಮುತ್ಯಾಲಮ್ಮ ದೇವಿ, ಶ್ರೀ ಪಟಾಲಮ್ಮ ದೇವಿ, ಶ್ರೀ ಚೌಡೇಶ್ವರಮ್ಮ ಹಾಗೂ ನಾಗದೇವತೆಗಳ ಅಶ್ವತ್ಥಕಟ್ಟೆಯನ್ನು ಶುಕ್ರವಾರ ಜೀರ್ಣೋದ್ಧಾರ, ಬಿಂಬ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಅತ್ಯಾಧುನಿಕ ರೀತಿಯಲ್ಲಿ ದೇವಾಲಯವನ್ನ ಅಭಿವೃದ್ಧಿಪಡಿಸಿರುವ ಗ್ರಾಮಸ್ಥರು ಕಲ್ಯಾಣ ಮಂಟಪ, ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಶೌಚಾಲಯ, ದೇವಸ್ಥಾನದ ಮುಂದೆ ಉತ್ತಮವಾದ ವಾತಾವರಣ, ಹೈಮಸ್ಟ್ ಲೈಟ್ ಹೀಗೆ ಹಲವಾರು ರೀತಿಯಲ್ಲಿ ಈ ದೇವಾಲಯ ವಿಶಿಷ್ಟತೆಯನ್ನ ಪಡೆದುಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ರೂಪಶ್ರೀ ಬಂಕ್ ಮಂಜುನಾಥ್, ರಾಜಣ್ಣ ದಾನಹಳ್ಳಿ, ಪಂಚಾಯತಿ ಮಾಜಿ ಸದಸ್ಯರು ಬಿವಿ ವೆಂಕಟಸ್ವಾಮಿ, ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಎಸ್ ಕೃಷ್ಣಪ್ಪ, ಮುನಿ ಚಿನ್ನಪ್ಪ, ತಾಲೂಕು ಪಂಚಾಯತಿ ಸದಸ್ಯ ಮಂಜುನಾಥ್, ನಿವೃತ್ತ ಕೃಷಿ ಇಲಾಖೆ ಅಧಿಕಾರಿ ಬಿವೈ ಶ್ರೀನಿವಾಸ್, ಗ್ರಾಮ ಪಂಚಾಯತಿ ಸದಸ್ಯರಾದ ಚಿನ್ನರಾಯಪ್ಪ, ಬಿಜಿಎನ್ ನಾರಾಯಣಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ B V Rajanna, Danahalli Rajanna, R Nagaraj, National Congress ಯುವ ಘಟಕ Somashekar, Anandaraju Gollahalli, Muniraju, B K Muniraju, Anjaneya, B R Ambareesh, Keshavamurthy, Muni Chinnappa Sindhu ಮುಂತಾದ ಪ್ರಮುಖರು ಹಾಜರಿದ್ದರು. ಬೆಳ್ಳೂರು ಮತ್ತು ಸುತ್ತಮುತ್ತಲಿನ ನೂರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಎಲ್ಲ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. Kittandur Venkatram, Punch TV, Kolar.
ಸುಮಾರು ಪುರಾತನ ದೇವಾಲಯಗಳಲ್ಲಿ ಶಿಥಿಲಾವಸ್ಥೆಯ ದೇವಸ್ಥಾನಗಳೆಲ್ಲ ಇವರು ಪೂರ್ಣಗೊಳಿಸಿ ಈಗ ನೂತನವಾಗಿ ದೇವಾಲಯ ನಿರ್ಮಿಸಿದ್ದಾರೆ. ಸುತ್ತಮುತ್ತ ಗ್ರಾಮಸ್ಥರ ಇಂದ ಎಲ್ಲ ಭಕ್ತಾದಿಗಳಿಗೂ ಇಲ್ಲಿ ಕರ್ತವ್ಯ ನಿರ್ವಹಿಸಿ ಎಲ್ಲ ಮಾಡಿರೋರಿಗೆಲ್ರಿಗೂ ಧನ್ಯವಾದ ಹೇಳುತ್ತಾ.
ಬರುತ್ತೆ ಇವತ್ತು ರಾತ್ರಿ.
Okay, thank you. Okay sir, thank you sir.
అమ్మా అందరినీ బాగా కాపాడు ముక్కో నవదంపతులు బాగు.
ಮೆಟಲ್ ಹಾಕ್ಬಿಟ್ಟು ಮಾಡಿ ಈ ಕಡೆ ಗಲೀಜಿಲ್ದಿರ ನೀಟಾಗಿ ಮೇಂಟೈನ್ ಮಾಡಿ ಒಳ್ಳೆ ಚೆನ್ನಾಗಿದೆ.
ಬೆಳ್ಳೂರು ಗ್ರಾಮ ಬೆಳ್ಳೂರು ಗ್ರಾಮಸ್ಥಿನ ಎಲ್ಲರೂ, ಸುತ್ತಮುತ್ತಲಿನ ಊರಿನ ಎಲ್ಲರೂ ಈ ದೇವರಿಗೆ ಸುಮಾರು ವರ್ಷಗಳಿಂದ ಈ ದೇವರು ಜಾಸ್ತಿ ಇದಾಗಿತ್ತು. ಅದರಿಂದ ಎಲ್ಲ ಉತ್ಸವ ಎಲ್ಲ ಮಾಡಿ, ದೇವ್ರ ಕಳಶಗಳೆಲ್ಲ ಉಳಿಸಿ, ನಾಗರ ಕಲ್ಲುಗಳ ಸ್ಥಾಪನೆ ಎಲ್ಲ ಮಾಡಿ, ಊರೆಲ್ಲ ಸುತ್ತಮುತ್ತಲಿನ ಎಲ್ಲ ಜನಗಳೆಲ್ಲ ಕೈ ಜೋಡಿಸಿ ಎಲ್ಲ ಈ ದೇವರು ಪ್ರತಿಷ್ಠಾಪನೆ ಮಾಡಿ, ಈ ಪಿಳ್ಳೆಕಮ್ಮನ ದೇವಸ್ಥಾನ ಎಲ್ಲ ಊರಲ್ಲಿ ನವಗ್ರಹ ಒಂದು ಹದಿನಾಲ್ಕು ದೇವಸ್ಥಾನಗಳಿವೆ ಬೆಳ್ಳೂರಲ್ಲಿ. ಎಲ್ಲ ದೇವರುಗಳಿಗೂ ಪೂಜೆ ಎಲ್ಲ ಮಾಡಿ ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ಪೂಜೆಗೆ ಇದು ಮಾಡಿ.
ಟಿ ವಿ ರಾಜಣ್ಣ ಅಂತ ಬಿಟ್ಟು ಬೆಳ್ಳೂರು, ಕೋಲಾರ ತಾಲೂಕು ನರಸಾಪುರ ಹೋಬಳಿ ಬೆಳ್ಳೂರು ಗ್ರಾಮದ ಒಂದು ಈ ದಿವಸ ಸುಮಾರು ಎಂಟು ವರ್ಷಗಳ ಕಾಲದಿಂದ ಪಾಳು ಬಿದ್ದಿದ್ದಂಥ ದೇವಸ್ಥಾನವನ್ನು ಈ ದಿವಸ ಜೀರ್ಣೋದ್ಧಾರ ಮಾಡಲು ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಊರಿನ ಎಲ್ಲ ಪಕ್ಕದ ಎಲ್ಲ ಹಳ್ಳಿಯ ಜನಗಳು ಕೂಡ ಪಟಾಲಮ್ಮ ಮತ್ತು ಮುತ್ಯಾಲಮ್ಮ ಮತ್ತು ಚೌಡೇಶ್ವರಿ ಮತ್ತು ಈ ಊರಲ್ಲಿ ಹದಿನಾಲ್ಕು ದೇವಸ್ಥಾನಗಳಿದ್ವೆ. ಒಂದು ಅಶ್ವತ್ಥ ಕಟ್ಟೆ ಇರಲಿಲ್ಲ. ಆ ಅಶ್ವತ್ಥ ಕಟ್ಟೆಯನ್ನು ಇವತ್ತು ನಾನು ಸ್ವಂತ ಖರ್ಚಿನಿಂದ ಒಂದು ಅಶ್ವತ್ಥ ಕಟ್ಟೆಯನ್ನು ಪಟಾಲಮ್ಮ ದೇವಸ್ಥಾನ ಆವರಣದಲ್ಲಿ ಕಟ್ಟಿಸಿ ಇವತ್ತು ಈ ಒಂದು ಅದೇ ಜೊತೆಯಲ್ಲಿ ಆ ಒಂದು ಬ- ಜೀರ್ಣೋದ್ಧಾರಣ ಮಾಡಿ, ಅದೇ ಜೊತೆ ಒಂದು ಧ್ವಜಸ್ತಂಭ ಮತ್ತು ಒಂದು ಅಶ್ವತ್ಥ ಕಟ್ಟೆ, ನಾಗರ ಕಲ್ಲುಗಳ ಒಂದು ಆ, ಪ್ರತಿಷ್ಠಾಪನಾ ಕಾರ್ಯಕ್ರಮ ಕೂಡ ಇವತ್ತು ಹಮ್ಮಿಕೊಂಡಿದ್ದು, ಇವತ್ತು ನಾಗರ ಪಂಚಮಿ ಕೂಡ ಆಗಿರೋದ್ರಿಂದ ಇವತ್ತೇ ಮಾಡ್ಬೇಕಂತ ಬಿಟ್ಟು, ಶ್ರೇಷ್ಠ ಅಂತ ಬಿಟ್ಟು ಇವತ್ತೇ ಒಂದು ಈ ಒಂದು ಅಶ್ವತ್ಥ ಕಟ್ಟೆಯ ನಾಗರ ಕಲ್ಲುಗಳ ಒಂದು ಜೀರ್ಣೋದ್ಧಾರ ಕೂಡ ಮಾಡಿ ಮಾಡಿದ್ದು, ಈ ಒಂದು ಭಾಗ್ಯ ಎಲ್ಲ ಗ್ರಾಮದ ಹಳ್ಳಿ ಜನಗಳಿಗೂ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜನಗಳಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಬಿಟ್ಟು ಆ ಪಟಾಲಮ್ಮ, ಮುತ್ಯಾಲಮ್ಮ ಮತ್ತು ಆ ನಾಗದೇವತೆಗಳ ಒಂದು ಪಾದಗಳ ಆ, ಇದರಲ್ಲಿ ಬೇಡ್ಕೊಳ್ತಾ ಎಲ್ರಿಗೂ ಆಶೀರ್ವಾದ ಆಶೀರ್ವಾದ ಸಿಗ್ಲಿ ಅಂತ ಬಿಟ್ಟು ಈ ದಿವಸ ನಾನು ಕೇಳ್ಕೊಳ್ತಾ ಇದ್ದೀನಿ.
ತುಂಬ ಶ್ರೇಷ್ಠ.